ಸ್ವಾಗತ. ನಾನು ಇವತ್ತು ಈ ಕಾಸು ನಾವು ರೋಡಲ್ಲಿ ಹೋಗ್ಬೇಕಾದ್ರೆ ರಸ್ತೆನಲ್ಲಾಗಿರ್ಬೋದು ಮತ್ತು ಒಂದು ಭೂಮಿನಲ್ಲಾಗಿರ್ಬೋದು, ಕಾಸು ಸಿಕ್ಕಿದ್ರೆ ಅದನ್ನ ಕೆಲವರು ಎತ್ಕೋಬೇಕು ಅಂತ ಅನ್ನೋ ಗೊಂದಲ, ಕೆಲವರು ತಗೋಬಾರ್ದು ಅನ್ನೋ ಗೊಂದಲ ಇರುತ್ತೆ. ಅದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಏನಂತಂದರೆ, ಇವಾಗ ನಾವು ದಾರಿಲಿ ಹೋಗ್ಬೇಕಾದ್ರೆ ಯಾರಾದ್ರೂ ನಮಗೆ ಕಾಸು ಸಿಕ್ಕಿದಾಗ ಅಲ್ಲಿ ಸುತ್ತಮುತ್ತ ಯಾರಾದರೂ ಇದ್ದರೆ ಕೇಳ್ಬಿಟ್ಟು ಅವ್ರದ್ದಾದ್ರೆ ವಸ್ತು ಕೊಟ್ಬಿಡ್ಬೇಕು. ಇಲ್ಲ ಅಂತಂದರೆ ನಾವು ಹಂಗೆ ಅದನ್ನು ನೋಡಿದ್ರು ನೋಡ್ದಿರೋ ಇರೋ ಥರ ಬಂದರೆ, ನೋಡು ನನ್ನನ್ನು ನೋಡಿ ಇವ್ರಿಗೆ ಎಷ್ಟು ಅಹಂಕಾರ ಅಂತ ಅನ್ಕೊಳ್ಳುತ್ತಂತೆ ಕಾಸು. ಹಂಗಾಗಿ ನಾವು ಸಿಕ್ಕಿದ್ದ ಕಾಸನ್ನ ತೊಗೊಬಂದ್ಬಿಟ್ಟು ಒಂಚೂರು ತೊಳೆದ್ಬಿಟ್ಟು ನಾವು ದುಡ್ಡನ್ನ ಎಲ್ಲಿಡ್ತೀವಿ ಆ ಬಾಕ್ಸಲ್ಲಿ ಹಾಕಿಟ್ಕೋಬೇಕು, ಅದನ್ನು ಹಂಗೆ ಬಿಡಬಾರ್ದು. ನನಗೆ ಮೊನ್ನೆ ಹೊಲ್ದತ್ರ ಹೋಗಿದ್ದೆ ನಾನು, ಅದನ್ನು ಸಿಕ್ಕಿದಾಗ ಜಾಗದಲ್ಲಿ ಹೊಲದಲ್ಲಿನೂ ನಾನು ಇದನ್ನು ವಿಡಿಯೋ ಮಾಡಿದ್ದೀನಿ. ಮತ್ತು ನೋಡಿ, ಮಣ್ಣು ಹಾಗೆ ಇದೆ, ಚೆನ್ನಾಗಿರೋ ಕಾಸೆ ಇದು. ನೋಡಿ, ಈ ಕಡೆ ಕ ಸರಿಯಾಗಿದೆ, ಮಣ್ಣಿನ ಮೇಲೆ ಬಿದ್ದಿತ್ತಿದು, ಮಣ್ಣಲ್ಲಿ ಹೊಲದಲ್ಲಿ ಸಿಕ್ಕಿದ್ದು. ನಾನು ಈ ಕಾಸನ್ನು ತಗೊಬಂದೆ, ಅದಕ್ಕೋಸ್ಕರನೇ ನಾನು ತೋರ್ಸೋಣ ಅಂತ ಅಂದ್ಬಿಟ್ಟು ತಗೊಬಂದು ವಿಡಿಯೋ ಮಾಡ್ತಾಯಿದ್ದೀನಿ. ಲಕ್ಷ್ಮಿ ಯಾವ ಸ್ವರೂಪದಲ್ಲಿ ಇರ್ತಾಳೋ ಗೊತ್ತಿಲ್ಲ, ದುಡ್ಡಲ್ಲೇನೋ ಅಂತನೂ ಇಲ್ಲ, ಮನೆ ಹೆಂಗಸಲ್ಲೇ ಲಕ್ಷ್ಮಿ ಜಾಸ್ತಿ ಇರೋದು. ಮನೆಯ ಹೆಂಗಸೇ ಲಕ್ಷ್ಮಿ ಕಳೆ ಆಗಲಿ, ಅವರ ಒಂದು ಅವಭಾವದಲ್ಲಿ ಹೆಂಗಸಲ್ಲೇನೆ ಲಕ್ಷ್ಮಿ ಇರೋದು. ಆದ್ರೂ ನಾನು ಕಾಸನ್ನ ಯಾವಾಗೂ ನಾನು ನನ್ನ ನೋಡ್ಬಿಟ್ಟು ತಿರಸ್ಕಾರ ಮಾಡ್ಕೊಂಡು ಹೋಗ್ತಾರಲ್ಲ ಅಂತ ಅಂದ್ಬಿಟ್ಟು ಕೋಪ ಮಾಡ್ಕೊಳ್ತಾಳಂತೆ. ತಗೊಬಂದು ತೊಳೆದು, ಕಾಯಿನಾದ್ರೆ ತೊಳೆದಿಟ್ಕೋಬೋದು, ಮತ್ತೆ ನೋಟ್ ಆದ್ರೆ ನಾವು ತೊಳೆಯೋದಕ್ಕೆ ಬರೋದಿಲ್ಲ. ಅದನ್ನ ಸುಮ್ಮನೆ ಒಂದು ಒಳ್ಳೆ ಬಟ್ಟೆನಲ್ಲಿ ಒರೆಸ್ಬಿಟ್ಟು ನೀವು ಯಾವ ಬಾಕ್ಸಲ್ಲಿ ದುಡ್ಡು ಕಾಸನ್ನ ಇಟ್ಕೊಳ್ತೀರಾ ಅಥವಾ ಪರ್ಸಲ್ಲಿ ಹಾಕ್ಬೋದು, ಅದನ್ನ ಹಾಗೆ ಇಟ್ಕೊಳ್ಳಿ, ಬಳಸಕ್ ಹೋಗ್ಬಾರ್ದು. ಆ ಕಾಸನ್ನ ಹಂಗೆ ಸೇಕರಣೆ ಆಗುತ್ತೆ. ಅಕ್ಕಪಕ್ಕ ಯಾರನ್ನ ಇದ್ರೆ ನಾವು ಕೊಟ್ಬಿಡ್ಬೋದು, ಅದನ್ನ ಇಟ್ಕೋಬಾರ್ದು. ಅಕಸ್ಮಾತ್ ಒಡವೆನಲ್ಲಿ ಚಿನ್ನ ಆ ಥರದ್ದೇನ ಸಿಕ್ಕಿದ್ರೆ ಚಿನ್ನ ಯಾವುದೇ ಕಾರಣಕ್ಕೂ ಇಟ್ಕೋಬಾರ್ದು. ಅದನ್ನೇನಾದ್ರೂ ಸೇ ಅಕ್ಕಪಕ್ಕದವ್ರ ಅದಾದ್ರೆ ಅವ್ರದ್ದು ಕೊಟ್ಬಿಡ್ಬೇಕು, ಇಲ್ಲ ಅಂತಂದ್ರೆ ಅದನ್ನ ಮಾರ್ಬಿಟ್ಟು ಯಾವ್ದನ್ನ ಅನಾಥಾಶ್ರಮ ಕೊಟ್ಬಿಟ್ರೆ ಒಳ್ಳೇದು. ಬೆಳ್ಳಿ ಸಿಕ್ಕಿದ್ರೆ ಒಳ್ಳೇದು, ಇಟ್ಕೋಬೋದು, ಚಿನ್ನ ಮಾತ್ರ ಇಟ್ಕೋಬಾರ್ದು ಸ್ನೇಹಿತರೆ. ಹಂಗಾಗಿ ನಾನು ಇವತ್ತು ಈ ಸಿಗೋದು ನಾವೇನು ಹುಡಿಕೊಂಡು ಹೋಗಲ್ಲ, ನಾವಾಗಿ ನಾವು ಹೋಗ್ತಿರ್ಬೇಕಾದ್ರೆ ದಾರಿನಲ್ಲಿ ಸಿಕ್ಕುವಾಗ ನಮಗೆ ಆ ಲಕ್ಷ್ಮಿ ಯಾವುದೋ ಒಂದು ದಾ ಮುಖಾಂತರ ನಮ್ಗೆ ಬರಬೇಕು ಅಂತ ಅನ್ನೋ ಇದಿರುತ್ತೆ, ಒಂದು ಆಸೆ ಆಕಾಂಕ್ಷೆ ಇರುತ್ತೆ. ಹಂಗಾಗಿ ನಮ್ಮ ಕಣ್ಣಿಗೆ ಗೋಚರ ಆಗುತ್ತೆ. ಸುಮ್ ಸುಮ್ಮನೆ ಎಲ್ಲರಿಗೂ ಸಿಗಲ್ಲ, ಅದ್ರ ಮುಂದೆನೇ ಓಡಾಡಿರ್ತಾರೆ ಎಷ್ಟೋ ಜನಗಳು, ಸಿಕ್ಕಲ್ಲ ಅವರಿಗೆ. ಯಾರಿಗೆ ದೊರಕಬೇಕು ಅಂತ ಇರುತ್ತೆ ಅವ್ರಿಗೆ ಮಾತ್ರ ದೊರಕುತ್ತೆ. ಅದನ್ನು ತಿರಸ್ಕಾರ ಮಾಡಬೇಡಿ. ತಗೊಬಂದು ನಿಮ್ಮ ಇದರಲ್ಲಿ ಇಟ್ಕೊಂಡು ಪರ್ಸಲ್ಲೋ ಮತ್ತು ಬಾಕ್ಸಲ್ಲೋ ಇಟ್ಕೊಂಡು ಅದನ್ನು ಜೋಪಾನ ಮಾಡ್ಕೊಳ್ಳಿ, ಬಳಸೋಕೆ ಹೋಗ್ಬೇಡ್ರಿ.
ಅದನ್ನ ಬೇರೆಯವ್ರಿಗೂ ಕೊಡಕ್ ಹೋಗ್ಬೇಡ್ರಿ. ಸಿಕ್ತು ಅಂತ ಅಂದ್ಬಿಟ್ಟು ಬೇರೆಯವ್ರ ಕೈಗೂ ಕೊಡಕ್ ಹೋಗ್ಬೇಡ್ರಿ. ನಿಮ್ಗೆ ಒಂದು ಏನೋ ಒಂದು ಒಳ್ಳೇದಾಗ್ಬೇಕು ಅಂತ ಸಿಕ್ಕಿರುತ್ತೆ, ನೀವು ಬೇರೆಯವ್ರ ಕೈ ಕೊಟ್ಟಿದ ತಕ್ಷಣ ಅದು ಬೇರೆಯವ್ರಿಗೆ ಆಗುತ್ತೆ ಅದು. ಹಂಗಾಗಿ ಅದನ್ನ ನಿಮ್ಮ ಕಣ್ಣಿಗೆ ಗೋಚರ ಆದ್ರೆ ನೀವೇ ತೆಗೆದು ನೀವೇ ಜೋಪಾನ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಅದಕ್ಕೋಸ್ಕರನೇ ಈ ಕಾ ಸಿಕ್ಕಿದ್ರ ಬಗ್ಗೆ ಗೊಂದಲ ಇರುತ್ತೆ, ತುಂಬ ಜನ ತಗೊಳ್ಳೋದ ತಗೊಳ್ಳೋದು ಬೇಡವಾ ಅಂತ ಅನ್ನೋ ಗೊಂದಲ ಇರುತ್ತೆ. ಅದಕ್ಕೋಸ್ಕರ ನಾನು ಇದನ್ನ ಕೂಲಂಕುಷವಾಗಿ ತಿಳಿಸ್ಬೇಕು ನಮ್ಮ ಸ್ನೇಹಿತರಿಗೆ ಅಂತಲೇ ವಿಡಿಯೋ ಮಾಡಿದ್ದೀನಿ. ನಾನು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.